Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಚಪಾತಿ ಮಾಡೋಕ್ಕೆ ನೀವು ಬಳಸುತ್ತಿರೋ ಗೋಧಿ ಹಿಟ್ಟು ಅಸಲಿಯೋ ಅಥವಾ ನಕಲಿಯೋ ಎಂದು ಹೇಗೆ ಪತ್ತೆ ಹಚ್ಚುವುದು ಎಂಬುದರ ಬಗ್ಗೆ ಮಾಹಿತಿ ಇಲ್ಲಿದೆ. ಕಲಬೆರಕೆ ಈಗ ಸಾಮಾನ್ಯವಾಗಿ ಹೋಗಿದೆ. ತುಪ್ಪ, ಪನ್ನೀರ್ ಅಥವಾ ನಾವು ದಿನನಿತ್ಯ ಬಳಸುವ ಗೋಧಿ ಹಿಟ್ಟಿನ ಶುದ್ಧತೆಯ ಬಗ್ಗೆಯೂ ಈಗ ಪ್ರಶ್ನೆ ಮಾಡುವಂತಹ ಸ್ಥಿತಿ ಎದುರಾಗಿದೆ. ವಿಶೇಷವಾಗಿ ಹಬ್ಬಗಳ ಸಮಯದಲ್ಲಿ ಈ ಸಮಸ್ಯೆ ಹೆಚ್ಚು. ಈ ಪದಾರ್ಥಗಳಿಗೆ ಹೆಚ್ಚು ಬೇಡಿಕೆ ಇರುವುದರಿಂದಾಗಿ ವ್ಯಾಪಾರಿಗಳು ಕಲಬೆರಕೆ ಮಾಡುವ ಕೆಲಸಗಳನ್ನು ಮಾಡುತ್ತಾರೆ. ಇಂತಹ ಸಮಯದಲ್ಲಿ ನಾವು ಬಳಸುತ್ತಿರುವ ಹಿಟ್ಟು ಶುದ್ಧವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳುವುದು ಅವಶ್ಯಕ. ಇದನ್ನು ತಿಳಿಯಲು ನೀವು ಲ್ಯಾಬ್ಗೆ ಹೋಗುವ ಅವಶ್ಯಕತೆ ಇಲ್ಲ. ಕೆಲವು ಟಿಪ್ಸ್ ಮೂಲಕ ನೀವು ಮನೆಯಲ್ಲಿಯೇ ಹಿಟ್ಟಿನ ಗುಣಮಟ್ಟವನ್ನು ಪರೀಕ್ಷಿಸಬಹುದು. ಅದು ಹೇಗಪ್ಪ ಅಂತೀರಾ? ಬನ್ನಿ ನೋಡೋಣ. ಶುದ್ಧ ಗೋಧಿ ಹಿಟ್ಟು ಮೃದುವಾದ, ಸಿಹಿಯಾದ, ತಾಜಾ ಪರಿಮಳವನ್ನು ಹೊಂದಿರುತ್ತದೆ. ಆದರೆ ಈ ಹಿಟ್ಟಿನಲ್ಲಿ ಹಳಸಿದ, ಕಟುವಾದ ಅಥವಾ ರಾಸಾಯನಿಕ ವಾಸನೆ ಬಂದರೆ ಅದು ಕಲಬೆರಕೆಯಾಗಿರಬಹುದು ಎಂದರ್ಥ. ಕಲಬೆರಕೆ ಹಿಟ್ಟು ಸಾಮಾನ್ಯ ಹಿಟ್ಟಿಗಿಂತ ಭಿನ್ನವಾದ ವಾಸನೆಯನ್ನು ಹೊಂದಿರುತ್ತದೆ. ಶುದ್ಧ ಹಿಟ್ಟು ವಾಸನೆಯನ್ನು ಗುರುತಿಸುವುದು ಬಹಳ ಸುಲಭ. ಈ ವಿಧಾನವು ತುಂಬ ಸರಳವಾಗಿದೆ. ನೀವು ಪ್ರತಿದಿನ ಬಳಸುವ ಗೋಧಿ ಹಿಟ್ಟನ್ನು ಪರೀಕ್ಷಿಸಲು ಈ ವಿಧಾನವನ್ನು ಅನುಸರಿಸಬಹುದು. ಒಂದು ಲೋಟ ನೀರಿಗೆ ಅರ್ಧ ಚಮಚ ಹಿಟ್ಟು ಸೇರಿಸಿ. ಹಿಟ್ಟು ನೀರಿನಲ್ಲಿ ಸಂಪೂರ್ಣವಾಗಿ ಕರಗಿ ತಳಕ್ಕೆ ಇಳಿದರೆ ಅದು ಶುದ್ಧವಾಗಿರುತ್ತದೆ. ಹಿಟ್ಟು ನೀರಿನ ಮೇಲೆ ತೇಲುತ್ತಿದ್ದರೆ ಅಥವಾ ಪದರವನ್ನು ರೂಪಿಸಿದರೆ ಅದು ಕಲಬೆರಕೆಯಾಗಿರಬಹುದು. ಈ ಪದರವು ಪಿಷ್ಟ, ಸೀಮೆಸುಣ್ಣ ಇತ್ಯಾದಿಗಳಂತೆ ನೋಡಲು ಕಾಣಿಸುತ್ತದೆ. ಶುದ್ಧ ಹಿಟ್ಟು ನಿಮ್ಮ ಕೈಗಳ ನಡುವೆ ಉಜ್ಜಿದಾಗ ಮೆತ್ತಗೆ ಮತ್ತು ಮೃದುವಾಗಿರುತ್ತದೆ. ಕಲಬೆರಕೆ ಹಿಟ್ಟಿನಲ್ಲೂ ಇದೇ ರೀತಿ ಆಗುತ್ತದೆ, ಆದರೆ ಉಜ್ಜಿದಾಗ ಜಿಗುಟಾಗಿರುತ್ತದೆ. ಹಿಟ್ಟು ರವೆಯಂತೆ ಒರಟಾಗಿದ್ದರೆ ಅಥವಾ ರಾಸಾಯನಿಕ ವಾಸನೆಯನ್ನು ಹೊಂದಿದ್ದರೆ ಅದನ್ನು ಬಳಸದಿರುವುದು ಉತ್ತಮ. ನೀವು ಖರೀದಿಸುವ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಹೊಟ್ಟು ಇದ್ದರೂ ಅಥವಾ ಇಲ್ಲದಿದ್ದರೂ ಅದು ಇನ್ನೂ ಸಂಸ್ಕರಿಸಿದ ಹಿಟ್ಟಾಗಿರುತ್ತದೆ. ಆರೋಗ್ಯಕರ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಹೊಟ್ಟು ಇರಬೇಕು. ಇದು ಫೈಬರ್ನ ಉತ್ತಮ ಮೂಲವಾಗಿದೆ. ಸರಿಯಾದ ಮಾಹಿತಿ ಇದ್ದರೆ ಕಲಬೆರಕೆ ಹಿಟ್ಟನ್ನು ಗುರುತಿಸುವುದು ತುಂಬ ಸುಲಭ. ಹಾಗಾಗಿ ಮೇಲೆ ತಿಳಿಸಿದ ಸಲಹೆಗಳನ್ನು ಅನುಸರಿಸುವ ಮೂಲಕ ನೀವು ಯಾವುದೇ ಖರ್ಚಿಲ್ಲದೆ ಮತ್ತು ಲ್ಯಾಬ್ಗೆ ಹೋಗದೆ ಟೆಸ್ಟ್ ಮಾಡಬಹುದು. ಒಟ್ಟಾರೆ ಈ ಸುಲಭ ವಿಧಾನಗಳ ಮೂಲಕ ನೀವು ಕಲಬೆರಕೆ ಹಿಟ್ಟನ್ನು ಗುರುತಿಸಬಹುದು. ಈ ಕಲಬೆರಕೆ ಹಿಟ್ಟನ್ನು ಬಳಸುವುದರ ಬದಲು ನಾವೇ ಸ್ವತಃ ಗೋಧಿಯನ್ನು ತಂದು ಹಿಟ್ಟನ್ನು ಮಾಡಿಸಿ ಉಪಯೋಗಿಸುವುದು ಆರೋಗ್ಯಕ್ಕೆ ಉತ್ತಮವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.